ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡ್ಡಮನಿ. ಶಿವಶರಣ ಗಾವುದಿ ಮಾಚಯ್ಯ ತಮ್ಮ ವಚನದಲ್ಲಿ ಮಳೆ ಬೆಳೆ ವಿಶ್ಲೇಷಣೆಯನ್ನು ಕಾಣಬಹುದು. ಸಮಗ್ರ ವಚನ ಸಂಪುಟ 9 ವಚನ ಸಂಖ್ಯೆ 2ರಲ್ಲಿ ವಚನ ಈ ರೀತಿಯಾಗಿದೆ. ಮುನ್ನ ಗಳಿಸಿದವರೊಡವೆಯ ಈಗ ಕಂಡು ಮತ್ತೆ ಇನ್ನಾರಿಗೆ ಇರಿಸಿದೆ ಅಂದಂದಿಗೆ, ಮಳೆ ಬೆಳೆ ತಾ ನಿದ್ದದ್ದಂದಿಗೂ ತಪ್ಪದು. ಇದನ್ನರಿದು ಕಲ್ಯಾಣದ ತ್ರಿಪುರಾಂತಕ ಲಿಂಗದಲ್ಲಿ ಗಾವದಿ ಮಾಚಯ್ಯ ಹೇಳಿದಿದು ದಿಟವೆನ್ನಿರನ್ನ. ವಚನ ಅನುಸಂಧಾನ ಪ್ರಕಾರ ಶರಣರನ್ನು ಮತ್ತು ಅವರ ವಚನಗಳನ್ನು ಕುರಿತು ಮಾತನಾಡುವ ಮೊದಲು ಆ ವಿಷಯಗಳ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಂಡು ಮಾತನಾಡಬೇಕಾಗುತ್ತದೆ. ನಮಗೆ ಬೇಕಾದಂತೆ ಅರ್ಥಾಂತರಗೊಳಿಸಿ ಹೇಳುವ ಅಥವಾ ಬರೆದು ಪ್ರಚಾರ ಮಾಡುವಲ್ಲಿ ಸದ್ಭಾವನೆಯಂತೂ ಖಂಡಿತ ಕಾಣಬರುವುದಿಲ್ಲ. ಶರಣರ ತತ್ವ ಸಿದ್ಧಾಂತಗಳಲ್ಲಿನ ವೈಚಾರಿಕ ಮತ್ತು ವೈಜ್ಞಾನಿಕ ಮನೋಭಾವದ ಸರ್ವಕಾಲಿಕ ಸತ್ಯವ ನೇಪಥ್ಯಕ್ಕೆ ಸರಿಸಿ ಮೇಲ್ನೋಟದಲ್ಲಿ ಧಾರ್ಮಿಕ ಅಂಶಗಳನ್ನು ತಮಗೆ ಸರಿ ಅನಿಸಿದಂತೆ ಸತ್ಯ ತಿರುಚಿ ಹೇಳುವ ಅಥವಾ ಬರೆಯುವ ಕೆಲಸ ಖಂಡಿತವಾಗಿಯೂ ಖಂಡನೀಯವಾದದ್ದು. ಹಿಂದಿನವರು ಗಳಿಸಿದ ಸಂಪತ್ತು ಮತ್ತು ಒಡವೆಗಳನ್ನು ನೋಡಿ ನೋಡಿ ಮತ್ತೆ ಅದು ಮುಂದಿನ ಪೀಳಿಗೆಯವರಿಗೆ ಬೇಕೆಂದು ಇಡ್ತಾ ಹೋಗುವವರೇ ಬಹಳ ಜಾಸ್ತಿಯಾಗಿದೆ. ಇಂಥವರಿಗೆ ಗಾವದಿ ಮಾಚಯ್ಯ ಇಲ್ಲಿ ವಸ್ತು ಸತ್ಯವೊಂದರ ಬಗ್ಗೆ ಅರಿವು ನೀಡುತ್ತಿದ್ದಾರೆ. ಅಂದಂದಿಗೆ ಮಳೆ ಬೆಳೆ ಬರುವುದು ನಿಸರ್ಗದ ನಿಯಮ. ಹಾಗೆ ಮಳೆ ಬೆಳೆ ಬರುವಾಗ ಎಲ್ಲ ಕಾಲದ ಜನರು ದುಡಿದು ತಿನ್ನಬೇಕು. ಇದಕ್ಕೆ ವಿರುದ್ಧವಾಗಿ ಮುಂದಿನ ತಲೆಮಾರಿಗೆ ಸಂಪತ್ತು ಕೂಡಿಡುವ ಕೆಲಸ ಮಾಡುವುದು ಅನರ್ಥಕಾರಿ. ತಾನು ಹೇಳುವ ಈ ಅನುಭವದ ಸತ್ಯವನ್ನು ಜನರು ಅರಿತುಕೊಳ್ಳಬೇಕೆಂಬುದು ಗಾವುದಿ ಮಾಚಯ್ಯನವರ ಅಪೇಕ್ಷೆ. ಇಲ್ಲಿ ಗಾವುದಿ ಮಾಚಯ್ಯ ಶರಣರ ವಚನದ ಅನುಸಂಧಾನವನ್ನು ತಾತ್ವಿಕ ನೆಲೆಯಲ್ಲಿ ಪರಿಭಾವಿಸಿ ನೋಡಿದಾಗ ಶರಣರು ಪ್ರತಿಪಾದಿಸುವ ಅತಿ ಮುಖ್ಯವಾದ ಅಸಂಗ್ರಹದ ತತ್ವ ಆಗಿದೆ ಎನ್ನುವುದನ್ನು ನಾವಿಲ್ಲಿ ಗಮನಿಸಬೇಕಾಗಿದೆ. ಹಾಗೆಯೇ ಶರಣರು ಗಳಿಸಿಟ್ಟಂತಹ ಅನುಭವದ ವಚನ ಸಾಹಿತ್ಯದ ಶಬ್ದ ಸಂಪತ್ತನ್ನು ಸಹಿತ ಎಂಬ ಅಂಶವನ್ನು ಕೂಡ ಇಲ್ಲಿ ನಾವು ಪರಿಗಣಿಸಬೇಕಾಗುತ್ತದೆ. ಯಾಕೆಂದರೆ ಇಲ್ಲಿ ಹಿಂದಿನವರು ಗಳಿಸಿದ ಲೌಕಿಕದ ದ್ರವ್ಯ ಸಂಪತ್ತಾಗಲಿ ಅಥವಾ ಶರಣರು ಗಳಿಸಿಟ್ಟ ಅನುಭವದ ಶಬ್ದ ಸಂಪತ್ತಾಗಲಿ ಅದು ಅಂದಿನವರ ಬೆವರಿನ ಫಲ ಅವರದೇ ಹೊರತು ನಮ್ಮದಲ್ಲ. ನಮಗದು ಕ್ರಿಯಾಶೀಲತೆಗೆ ಪ್ರೇರಣೆ ನೀಡುವಂಥದ್ದಾಗಿದೆ. ವಚನದ ಸುಂದರ ರೂಪಕದ ಚಿತ್ರಣದಲ್ಲಿ ಅಂದಂದಿನ ಆ ಬದುಕಿಗೆ ಅಗತ್ಯವಾದ ಅಂದಂದಿನ ಮಳೆ ಬೆಳೆಯನ್ನು ಪ್ರಕೃತಿ ಕರುಣಿಸುತ್ತದೆ. ನಾವು ಕಾಯಕ ಮಾಡಿ ಗಳಿಸಿದ್ದರಲ್ಲಿ ಅಗತ್ಯವಿದ್ದಷ್ಟನ್ನು ಮಾತ್ರ ಇಟ್ಟುಕೊಂಡು ಉಳಿದಿದ್ದನ್ನು ದಾಸೋಹ ಮಾಡಿ ಜೀವನ ಸಾರ್ಥಕ ಮಾಡಿಕೊಳ್ಳಲು ಶರಣರ ಈ ಅಸಂಗ್ರಹ ತತ್ವ ಹೇಳುತ್ತದೆ. ಹಾಗೆಯೇ ಶರಣರ ಅನುಭವ ಸಂಪತ್ತಾಗಿರುವ ವಚನಗಳು ನಮಗೆ ಗಮ್ಯದ ಗುರಿ ಮತ್ತು ಅದರ ದಾರಿ ತೋರುವಂಥ ಗುರು ಮಾತ್ರ. ಅದನ್ನೇ ಬಳಸಿಕೊಂಡು ಪದೇ ಪದೇ ಹೇಳುತ್ತಾ ಇರದೆ ಸ್ವ ಅನುಭವದ ಮೂಲಕ ಅನುಭವ ಸಂಪತ್ತನ್ನು ಗಳಿಸಬೇಕು ಎನ್ನುವುದು ಶರಣರಾದ ಗಾವುದಿ ಮಾಚಯ್ಯನವರ ಪ್ರಸ್ತುತ ವಚನದ ಈ ಸಾಲಿನಲ್ಲಿ ಹೇಳಿದ್ದಾರೆ. ಇದನ್ನರಿದು ಕಲ್ಯಾಣದ ತ್ರಿಪುರಾಂತಕ ಲಿಂಗದಲ್ಲಿ ಗಾವುದಿ ಹೇಳಿದುದು ದಿಟವೆನ್ನಿರನ್ನ ಈ ಸಾಲುಗಳ ಮೂಲಕ ಮಾಚಯ್ಯ ಶರಣರು ಅಪ್ಪ ಬಸವಾದಿ ಶರಣರು ಹೇಳಿದ ಅಸಂಗ್ರಹ ತತ್ವವನ್ನು ಸಮರ್ಥಿಸುತ್ತಾ ಕಾಣದ ಭವಿಷ್ಯದ ಬಗ್ಗೆ ಕುದಿಯದೆ ಸ್ವಕಾಯಕ ಮತ್ತು ಸ್ವಾನುಭವದ ಮೂಲಕ ಇಂದಿನ ಜೀವನ ನಡೆಸಿ ಇದೇ ಜನ್ಮ ಕಡೆಯದು ಮಾಡಿಕೊಳ್ಳಲು ಇಲ್ಲಿ ತಮ್ಮ ಇಷ್ಟಲಿಂಗ ಆಗಿರುವ ಕಲ್ಯಾಣದ ತ್ರಿಪುರಾಂತಕ ಲಿಂಗದಲ್ಲಿ ಗಾವುದಿ ಮಾಚಯ್ಯ ಹೇಳಿದುದು ದಿಟವೆನ್ನಿರನ್ನ ಎಂದು ಸಾಕ್ಷೀಕರಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.